ವಿವಾಹಿತ ಪುರುಷ PSI ಒಬ್ಬರನ್ನು ಮಹಿಳಾ PSI ವಿವಾಹವಾಗುವಂತೆ ಒತ್ತಡ ಹೇರಿದ ಹಿನ್ನೆಲೆಯಲ್ಲಿ ಆತ ಆತ್ಮಹತ್ಯೆಗೆ ಶರಣಾಗಿರುವ ಘಟನೆ ಜರುಗಿದೆ. ಬಿಹಾರ ರಾಜ್ಯದ ಗಯಾ ಜಿಲ್ಲೆಯಲ್ಲಿ ಈ ಘಟನೆ ಜರುಗಿದ್ದು, ಪುರುಷ PSI Anuj ಎಂಬುವವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ವಿವಾಹಿತ ಪುರುಷ PSI ಮೇಲೆ ಮತ್ತೊಬ್ಬ ಮಹಿಳಾ PSI ಮದುವೆಯಾಗುವಂತೆ ದಬ್ಬಾಳು ಬಿದ್ದ ಹಿನ್ನೆಲೆಯಲ್ಲಿ ಪುರುಷ PSI ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದಿದೆ. PSI ಒಬ್ಬರು ತಮ್ಮನ್ನು ವಿವಾಹವಾಗುವಂತೆ ಒತ್ತಾಯಿಸಿ ಚಿತ್ರಹಿಂಸೆ ನೀಡಿದ ಹಿನ್ನೆಲೆಯಲ್ಲಿ ಆಕೆಯ ಕಿರುಕುಳವನ್ನು ತಾಳಲಾರದೆ ಪುರುಷ PSI Anuj ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. PSI Anuj ಅವರಿಗೆ ಈಗಾಗಲೇ ಜೂಹಿ ಎಂಬುವವರೊಂದಿಗೆ ವಿವಾಹವಾಗಿದೆ. ಆದರೂ ಕೂಡ ಮಹಿಳಾ PSI ಮದುವೆಯಾಗುವಂತೆ ಒತ್ತಾಯಿಸಿದ್ದಾರೆ. ಅಲ್ಲದೆ ಸಾಕಷ್ಟು ಕಿರುಕುಳವನ್ನು ನೀಡಿದ್ದಾರೆ. ಆಕೆ ನೀಡುತ್ತಿದ್ದ ಚಿತ್ರಹಿಂಸೆಯನ್ನು ತಾಳಲಾರದೆ ಅನೂಜ್ ಅವರು ತಾವು ವಾಸಿಸುತ್ತಿದ್ದ ಬಾಡಿಗೆ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಈ ಘಟನೆಗೆ ಈಗ ಹೊಸ ತಿರುವು ಸಿಕ್ಕಿದೆ. ಬಾಡಿಗೆ ಕೋಣೆಯಲ್ಲಿ ಅನೂಜ್ ಅವರು ನೇಣು ಹಾಕಿಕೊಂಡಿರುವ ವಿಚಾರ ತಿಳಿಯುತ್ತಿದ್ದಂತೆ ಬಾಗಿಲು ಒಡೆದ ಪೊಲೀಸರು ನಂತರ ಮಹಜರು ನಡೆಸಿದ್ದಾರೆ. ಅದೇ ಸ್ಥಳದಲ್ಲಿ ಮಹಿಳಾ PSI Sweety ಕುಮಾರಿ ಅವರು ಇದ್ದು, ಈ ಸಂದರ್ಭದಲ್ಲಿ ಅವರನ್ನು ವಿಚಾ ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿದೆ. ವಿಚಾರಣೆಗೆ ಒಳಪಡಿಸಿದ ಸಂದರ್ಭ ಅನೂಜ್ ಮತ್ತು ಸ್ವೀಟಿ ಕುಮಾರಿ ಅವರ ನಡುವಿನ ಪ್ರೀತಿಯ ವಿಚಾರ ಬೆಳಕಿಗೆ ಬಂದಿದೆ. ಈ ಹಿಂದೆ ಈ ಇಬ್ಬರು ಕೂಡ ಪ್ರೀತಿ ಮಾಡುತ್ತಿದ್ದರು. ಮೊದಲು ಸ್ನೇಹ, ನಂತರ ಪ್ರೀತಿ ಹುಟ್ಟುಕೊಂಡಿತ್ತು. ಈ ವಿಚಾರ ಹಿರಿಯ ಅಧಿಕಾರಿಗಳಿಗೆ ತಿಳಿಯಲಾಗಿ ಅವರು ಈ ಇಬ್ಬರನ್ನು ಬೇರೆ ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ದರು. ಈ ಸಂದರ್ಭದಲ್ಲಿ ಇವರಿಬ್ಬರ ಪ್ರೀತಿಗೆ ಬೇಕ್ ಬ್ರೇಕ್ ಬಿದ್ದಿತ್ತು. ನಂತರ ಅನೂಜ್ ಅವರು ಜೂಹಿ ಎಂಬಾಕೆಯನ್ನು ವಿವಾಹವಾಗಿದ್ದರು. ಜೂಹಿ ಅವರು ದೆಹಲಿಯಲ್ಲಿದ್ದರೆ ಅನೂಜ್ ಅವರು ಬಿಹಾರ ರಾಜ್ಯದ ಗಯಾ ಜಿಲ್ಲೆಯಲ್ಲಿ ಬಾಡಿಗೆ ಮನೆಯೊಂದರಲ್ಲಿ ವಾಸ ಮಾಡುತ್ತಿದ್ದರು. ಹಾಗಾಗಿ ಅವರನ್ನು ಮದುವೆಯಾಗುವಂತೆ ಸ್ವೀಟಿ ಕುಮಾರಿ ಅವರು ಒತ್ತಾಯಿಸುತ್ತಿದ್ದರು. ಆದರೂ ಕೂಡ ಇದಕ್ಕೆ ಅನೂಜ್ ಅವರು ಒಪ್ಪಿಗೆ ನೀಡಿರಲಿಲ್ಲ. ದಿನ ಕಳೆದಂತೆ ಸ್ವೀಟಿ ಕುಮಾರಿ ಅವರಿಂದ ಕಿರುಕುಳ ಹೆಚ್ಚಾಗಿದ್ದು, ಹಾಗಾಗಿ ಅವರು ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂದು ಹೇಳಲಾಗಿದೆ.